ಹಲೋ ಎರಿ ಒನ್ ವೆಲ್ಕಮ್ ಟು ಓಕೆ ಆಫೀಸರ್ ಬ್ಯಾಂಕಿಂಗ್ ಅಕಾಡೆಮಿ ದಿಸ್ ಇಸ್ ದಿ ಡೇ ಸಿಕ್ಸ್ಟೀನ್ ಆಫ್ ಒನ್ ಫಿಫ್ಟಿ ಡೇಸ್ ಚಾಲೆಂಜ್ ಹೌ ಫೈಂಡ್ ದಿ ಎಸಿಎಂ ಆಫ್ ಫ್ರಾಕ್ಷನ್ ಅಂದ್ರೆ ಫ್ರಾಕ್ಷನ್ಸ್ ಕೊಟ್ಟಾಗ ಎಲ್ ಸಿಎಂ ಹೆಂಗೆ ಕಂಡಿಡಿಯೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ ಎಲ್ ಸಿಎಂ ಇಕ್ ಕೊಟ್ಟು ಎಲ್ ಸಿಎಂ ಆಫ್ ನ್ಯೂಮರೇಟರ್ಸ್ ಡಿವೈಡೆಡ್ ಬೈ ಎಲ್ ಸಿಎಫ್ ಆಫ್ ಡೈನಾಮಿಟರ್ಸ್ ಸೊ ಈ ಫಾರ್ಮುಲೆ ಯೂಸ್ ಮಾಡಿಕೊಂಡು ನಾವು ಫ್ರಾಕ್ಷನ್ಸ್ ಎಲ್ ಸಿಎಂ ಕಂಡು ಹಿಡಿತೀವಿ ಓಕೆ ಒಂದೇ ಕ್ವಶನ್ ನೋಡೋಣ ಟೂ ಬೈ ಫೈ ಫೈವ್ ಬೈ ಸೆವೆನ್ ಇದು ಎರಡರದು ಎಲ್ ಸಿಎಂ ಕಂಡು ಹಿಡಬೇಕು ಫಾರ್ಮುಲೆ ಏನ್ ಹೇಳುತ್ತಾ ಎಲ್ ಸಿಎಂ ಆಫ್ ಆಫ್ ನ್ಯೂಮರೇಟರ್ಸ್ ನ್ಯೂಮರೇಟರ್ಸ್ ಅಂದರೆ ಯಾವ್ದಿಲ್ಲ ಟೂ ಮತ್ತು ಫೈವ್ ಸೊ ಟೂ ಫೈವ್ ಎಲ್ ಸಿಎಮ್ ಕಂಡು ಹಿಡೀಬೇಕು ಡಿವೈಡೆಡ್ ಬೈ ಎಚ್ ಸಿ ಎಫ್ ಆಫ್ ಡೆನಾಮಿನೇಟರ್ಸ್ ಎಸ್ ಸಿ ಎಫ್ ಆಫ್ ಡೆನಾಮಿನೇಟರ್ಸ್ ಡೆನೋಮಿಟರ್ಸ್ ಯಾವ್ದಿಲ್ಲ ಫೈವ್ ಆ್ಯಂಡ್ ಸೆವೆಂಟೀನ್ಸ್ ಓಕೆ ಅಂದರೆ ಎಲ್ ಸಿ ಎಮ್ ಆಫ್ ಟೂ ಅಂಡ್ ಫೈವ್ ಏನಾಗುತ್ತೆ ಎಲ್ ಸಿಎಮು ಟೆನ್ ಆಗುತ್ತೆ ಡಿವೈಡೆಡ್ ಬೈ ಎಚ್ ಸಿ ಎಫ್ ಆಫ್ ಡೆನೋಮಿನೇಟರ್ಸ್ ಅಂದರೆ ಎಸ್ ಸಿ ಎಫ್ ಆಫ್ ಫೈವ್ ಸೆವೆನ್ ಏನಾಗುತ್ತೆ ಒನ್ ಆಗುತ್ತೆ ಅಂದರೆ ನಮ್ದು ಆನ್ಸರ್ ಏನಾಯ್ತು ಟೆನ್ ಆಯಿತು ಅದೇ ರೀತಿ ಸೆಕೆಂಡ್ ಕ್ವಶನ್ ನೋಡೋಣ ಟ್ವೆಲ್ ಬೈ ತ್ರೀ ಟ್ವೆಂಟಿ ಏಟ್ ಬೈ ಲೆವೆನ್ದು ಎಲ್ ಸಿ ಸಿ ಎಲ್ ಎಮ್ ಕಂಡು ಹಿಡಿಬೇಕು ಸೊ ಎಲ್ ಸಿ ಎಮ್ ಆಫ್ ಎಲ್ ಸಿ ಎಮ್ ಆಫ್ ಟ್ವೆಲ್ ಆ್ಯಂಡ್ ಟ್ವೆಂಟಿ ಏಟ್ ಡಿವೈಡೆಡ್ ಬೈ ಎಚ್ ಸಿ ಎಫ್ ಆಫ್ ಡೆನೋಮಿಟರ್ಸ್ ಡೆನೋಮಿಟ್ರಸ್ ಏನಿದೆ ತ್ರೀ ಆ್ಯಂಡ್ ಟ್ವೆಂಟಿ ಒನ್ ಇದೆ ಓಕೆ ಎಲ್ ಸಿ ಎಮ್ ಆಫ್ ಟ್ವೆಲ್ ಆ್ಯಂಡ್ ಟ್ವೆಂಟಿ ಟ್ವೆಂಟಿ ಏಟ್ ಏನಾಗುತ್ತೆ ಫಾರ್ಟಿ ಏಟ್ ಆಗುತ್ತೆ ಸಾರಿ ಹದಿನಾರು ಹೇಳ ಫಿಫ್ಟಿ ಸಿಕ್ಸ್ ಆಗುತ್ತೆ ಡಿವೈಡ್ ಬೈ ಎಚ್ ಸಿ ಎಫ್ ಆಫ್ ತ್ರೀ ಆ್ಯಂಡ್ ಟ್ವೆಂಟಿ ಒನ್ ಎಸ್ ಸಿ ಎಫ್ ಆಫ್ ತ್ರೀ ಆ್ಯಂಡ್ ಟ್ವೆಂಟಿ ಒನ್ ಏನಾಗುತ್ತೆ ತ್ರೀ ಆಗುತ್ತೆ ಸೊ ಫಿಫ್ಟಿ ಸೆವೆ ಸಿಕ್ಸ್ ಡಿವೈಡೆಡ್ ಬೈ ತ್ರೀ ಎಸ್ ಸಿ ಎಫ್ ಆಫ್ ಟ್ವೆಲ್ ಬೈ ತ್ರೀ ಆ್ಯಂಡ್ ಟ್ವೆಂಟಿ ಏಯ್ಟ್ ಬೈ ಟ್ವೆಂಟಿ ಒನ್ ಅದೇ ರೀತಿ ಫೈವ್ ಬೈ ಫೋರು ಹಾಗೂ ಫಿಫ್ಟೀನ್ ಬೈ ಟ್ವೆಂಟಿ ಫೋರ್ದು ಎಚ್ ಸಿ ಎಫ್ ಕಂಡು ಹಿಡಿದು ಕಾಮೆಂಟ್ ಸೆಕ್ಷನಲ್ಲಿ ಆನ್ಸರ್ ಮಾಡಿ ಥ್ಯಾಂಕ್ ಯು